ಇನ್ನು ವಕ್ಫ್ ವಿರುದ್ಧದ ಬಿಜೆಪಿಯ ರೆಬಲ್ಸ್ ಬಣ ಹೋರಾಟ ಆರಂಭ ಮಾಡಿದೆ. ಇದು ವಕ್ಫ್ ವಿರುದ್ಧದ ಸಮರ ಆಗಿದ್ರೂ ಕೂಡ ಕೇಸರಿ ಪಾಳಯದಲ್ಲಿ ಬಂಡಾಯವನ್ನ ಬೀದಿಗೆ ತಂದಿಟ್ಟಿದೆ. ಯತ್ನಾಳ್ ಹೋದಲ್ಲಿ ಬಂದಲ್ಲಿ ವಿಜಯೇಂದ್ರ ವಿರುದ್ಧ ಸಿಡಿಮಿಡಿ ಅಂತಿದ್ರೆ ಅತ್ತ ನಾಯಕರು ಶಿಸ್ತು ಕ್ರಮ ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ.
ವಕ್ಫ್ ವಿರುದ್ಧ ಬಿಜೆಪಿಯ ರೆಬಲ್ಸ್ ಟೀಮ್ ಸಮರ, ಸರ್ಕಾರದ ವಿರುದ್ಧ ಕದನ, ವಿಜಯೇಂದ್ರ ಮೇಲೂ ವಾಗ್ಬಾಣ. ಬಿಜೆಪಿಯ ರೆಬಲ್ಸ್ ಟೀಮ್ ಕೊನೆಗೂ ರಾಜ್ಯಾಧ್ಯಕ್ಷ BY Vijayendra ಬಣಕ್ಕೆ ಸೆಡ್ಡು ಹೊಡೆದು ವಕ್ಫ್ ವಿರುದ್ಧ ಹೋರಾಟ ಆರಂಭಿಸಿದೆ. ನಿನ್ನೆ Bidar ನಿಂದ ರಣಕಹಳೆ ಮೊಳಗಿಸಿದೆ. ಈ ಮೂಲಕ 30 ದಿನಗಳ ಕಾಲ ರಾಜ್ಯಾದ್ಯಂತ ಹೋರಾಟಕ್ಕೆ ಚಾಲನೆ ನೀಡಿದೆ. ಮೊದಲ ದಿನವೇ ಶಾಸಕ ಯತ್ನಾಳ್ ಹಾಗೂ ರಮೇಶ್ ಜಾರಕಿಹೊಳಿ ನೇತೃತ್ವದ ತಂಡ Bidar ತಾಲೂಕಿನ ಚಟ್ನಳ್ಳಿ, ಧರ್ಮಾಪುರ ಸೇರಿದಂತೆ ಹಲವು ಗ್ರಾಮಗಳಿಗೆ ಭೇಟಿ ನೀಡಿ ಜನರಿಂದ ಅಹವಾಲನ್ನ ಸ್ವೀಕರಿಸಿದ್ರು. ಈ ವೇಳೆ ಮಾತನಾಡಿದ ಯತ್ನಾಳ್, ಸರ್ಕಾರ ರೈತರ ಪಹಣಿಯಲ್ಲಿ ವಕ್ಫ್ ಹೆಸರು ತೆಗೆಯೋದಲ್ಲ, ವಕ್ಫ್ ಬೋರ್ಡ್ ಹೆಸರನ್ನೇ ತೆಗೆಯಬೇಕು ಅಂತ ಆಗ್ರಹಿಸಿದ್ದಾರೆ.
ಇದು ಒಂದ್ ದಿವಸದ ಹೋರಾಟ ಅಲ್ಲ, ಬರೀ ಒಂದ್ ದಿವಸಕ್ಕೆ ಕಾಟಾಚಾರಕ್ಕೆ ಪ್ರತಿಭಟನೆ ಮಾಡಿದ್ರೆ ಆಗುದಿಲ್ಲ ಅಂತ ಹೇಳಿ ಪ್ರತಿ ಜಿಲ್ಲೆಗೆ ಹೋಗ್ಬೇಕು, ಅಲ್ಲಿ ಬಾಧಿತವಾದಂಥ ಪ್ರದೇಶಕ್ಕೆ ಹೋಗ್ಬೇಕು, ಅವರ ಕಷ್ಟ ನಷ್ಟಗಳನ್ನು ಕೇಳಬೇಕು.
ವಿಜಯೇಂದ್ರ, ಯಡಿಯೂರಪ್ಪ ವಿರುದ್ಧವೂ ಯತ್ನಾಳ್ ವಾಗ್ದಾಳಿ ಮಾಡಿದ್ದು, ನಾವು ಯಾರನ್ನು ಅಪ್ಪ ಅನ್ನಲ್ಲ, ಕಾಲಿಗೆ ಬೀಳಲ್ಲ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ.
ನಾವೆಲ್ಲ ಇಲ್ಲಿ ಏನ್ ಕೂತೀವಲ್ಲ, ನಮ್ಮ ಅವ್ವ ನಮ್ಮ ಅಪ್ಪಗಟ್ಟೆ ಅಪ್ಪ ಅವ್ವ. ದಿನ ಒಂದ್ ಪಾರ್ಟಿಗೆ ಹೋದ್ಕೊಳ್ಳಿ ಅಪ್ಪಾಜಿ ಅನ್ನೋ ಮಕ್ಕಳು ನಾವಲ್ಲ, ಹೋಗಿ ಯಾರ್ದಾರ ಕಾಲು ಮುಗಿ ಮಕ್ಕಳು ನಾವಲ್ಲ. ಹಿಂದೆ ನಾವೆಲ್ಲ ವಾಜಪೇಯಿ ಆದವರ ಕಾಲು ಮುಗಿದೀವಿ, ಅಟ್ಟು ಎತ್ತರದ ವ್ಯಕ್ತಿತ್ವ ಇದ್ದು ಕಾಲು ಮುಗಿತಿದ್ವಿ. ಎಲ್ಲ ಈಗಿನ ಲಫಂಗರಿಗೆಲ್ಲ ಕಾಲು ಮುಗಿಯಂತ ಲೀಡರ್ಗಳು ನಾವಲ್ಲ.
ಇಂದು ಕಲಬುರಗಿಗೆ ಬೃಹತ್ ಪಾದಯಾತ್ರೆ. ಇವತ್ತು ಕಲಬುರಗಿಯಲ್ಲಿ ವಕ್ಫ್ ಜನಜಾಗೃತಿ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಯತ್ನಾಳ್ ನೇತೃತ್ವದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ಕಲ್ನಿಂದ ಡಿಸಿ ಕಚೇರಿವರೆಗೆ ಬೆಳಿಗ್ಗೆ 11 ಗಂಟೆಗೆ ಬೃಹತ್ ಪಾದಯಾತ್ರೆ ಶುರುವಾಗಲಿದೆ. ಪ್ರತಾಪ್ ಸಿಂಹ, ರಮೇಶ್ ಜಾರಕಿಹೊಳಿ, ಲಿಂಬಾವಳಿ ಸೇರಿದಂತೆ ಹಲವರು ಭಾಗಿಯಾಗಲಿದ್ದಾರೆ.
ಶೀಘ್ರದಲ್ಲೇ ಈ ಕಾನೂನು ಭಾರತ ತೊಲಗ್ತದೆ. ಇದೊಂದು ವ್ಯವಸ್ಥಿತ ಸಂಚದಲ್ಲ. ಬೆಂಗಳೂರು, ಹುಬ್ಬಳ್ಳಿ, ಬೆಳಗಾವಿ ಅಂತ ದೊಡ್ಡ ದೊಡ್ಡ ಪಟ್ಟಣದಲ್ಲಿ, ಗುಲ್ಬರ್ಗ ಪಟ್ಟಣದಲ್ಲಿ ವಕ್ಫ್ ತಗೋದು, ವರ್ಷಕ್ಕೆ 20 ರೂಪಾಯಿ ಲೀಸ್ ತಗೋದು, ಇವು ಸಾವಿರಾರು ಕೋಟಿಗಳು ಗಳಿಸೋದು. ಇವು ವಕ್ಫ್ ಬರೀ ಲೂಟ್ ಮಾಡೋದು ವಕ್ಫ್ ಇದು.
Yatnal team ಪ್ರತ್ಯೇಕ ಹೋರಾಟಕ್ಕೆ ಬಿಜೆಪಿಯಲ್ಲೇ ವಿರೋಧ. ವಿಜಯೇಂದ್ರ ಮೇಲೆ ಕಿಡಿಕಾರ್ತ ವಕ್ಫ್ ವಿರುದ್ಧ ಪ್ರತ್ಯೇಕ ಹೋರಾಟ ಕೈಗೊಂಡಿರೋ ಯತ್ನಾಳ್ ಟೀಮ್ ವಿರುದ್ಧ ಬಿಜೆಪಿಯಲ್ಲೇ ಆಕ್ರೋಶ ವ್ಯಕ್ತವಾಗಿದೆ. ವಿಜಯೇಂದ್ರ ಯತ್ನಾಳ್ಗೆ ಶಿಸ್ತು ಕ್ರಮದ ಎಚ್ಚರಿಕೆ ನೀಡಿದ ಬೆನ್ನಲ್ಲೇ ಬೇರೆ ನಾಯಕರು ವಾಗ್ದಾಳಿ ನಡೆಸಿದ್ದಾರೆ.
ಇಲ್ಲಿಯವರೆಗೆ ಯತ್ನಾಳ್ ಅವರಿಗೆ ರಾಜ್ಯದ ಮುಖಂಡರು ಸರಿಪಡಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಈಗ ಬಹಿರಂಗವಾಗಿ ಅವರು ಪಕ್ಷದ ನಿಯಮಗಳನ್ನ ಮೀರಿ ಹೋಗ್ತಾರೆ ಅಂತ ಹೇಳಿದ್ರೆ ಅವರ ವಿರುದ್ಧ ರಾಷ್ಟ್ರೀಯ ನಾಯಕರಿಗೆ ವರದಿಯನ್ನ ಭಾರತೀಯ ಜನತಾ ಪಕ್ಷ ಸಲ್ಲಿಸುತ್ತೆ.
ಅವರು ಶಾಸಕರು, ಅವರು ಎಲ್ಲಿ ಬೇಕಾದ್ರೂ ಹೋರಾಟ ಮಾಡ್ಬೋದು, ಅವ್ರನ್ನ ಯಾರು ತಡೆಯೋದಿಲ್ಲ. ಆದರೆ ಅದು ಅವರ ವೈಯಕ್ತಿಕ.
ಅದೇನೇ ಇರಲಿ, ಹೋರಾಟದ ಹೆಸರಿನಲ್ಲಿ ಬಿಜೆಪಿಯೊಳಗಿನ ಬಂಡಾಯ ಧಗಧಗ ಅಂತಿರೋದು ಸುಳ್ಳಲ್ಲ. Bureau report, TV9.